ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಜಾಲತಾಣಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಅದರೊಳಗೆ ಮೊದಲನೇದು ಐದೈದು ನಿಮಿಷಕ್ಕೆ ಸಂಬಂಧಿಸಿದಂತಹ ಟಿಪ್ಪಣಿಗಳು ಬರೆಯಿರಿ, ಒಂದು ಪುಟಕ್ಕೆ ಮೀರದಂತೆ ಬರೆಯಿರಿ, ಐದು ಮಾರ್ಕ್ಸ್ ಕ್ವಶನು, ತ್ರೀ ಮಾರ್ಕ್ಸ್ ಕ್ವಶನ್ಗೆ ಯಾವ ರೀತಿ ಬರೆಯೋದು ಅಂತ ಹೇಳಿದ್ದೆ, ಎಷ್ಟು ಕೇಳ್ತಾರೆ ಮಾರ್ಕ್ಸ್ ಅಂತಲೂ ಹೇಳಿದ್ದೆ. ಹಾಗಾಗಿ ಚಾಟ್ ಅಂದ್ರೇನು, ಹರಟೆ ಅಂದ್ರೇನು, ಮಾತುಕತೆ ಅಂದ್ರೇನು, ಅವುಗಳೆಲ್ಲ ನಿಮಗೆ ಮಾರ್ಕ್ಸ್ ಕ್ವಶನ್ನೇ ಆಗಿರುತ್ತೆ. ಅದರಲ್ಲಿ ಈ ವಿಕಿ ಅನ್ನುವಂಥದ್ದು ಸಹ ತ್ರೀ ಮಾರ್ಕ್ಸ್ ಕ್ವಶನ್ನೇ, ಅಥವಾ ಎರಡೆರಡು ವಿಷಯಗಳನ್ನ ಸೇರಿಸಿ ಟೆನ್ ಮಾರ್ಕ್ಸ್ ಕ್ವಶನ್ಗೆ ಕೇಳ್ತಾರೆ, ಮೂರು ಪುಟಕ್ಕೆ ಮೀರದಂತೆ ಬರೆಯಿರಿ ಅನ್ನೋ ಥರದಲ್ಲಿ. ಇದು ವಿಕಿ ಅನ್ನುವಂಥದ್ದು ಸಹ ಒಂದು ಅಂತರ್ಜಾಲ ಆಗಿದೆ. ಇದರಲ್ಲಿ ವಿದ್ಯಾರ್ಥಿಗಳೇ ಇರ್ಬೋದು, ಯಾರೇ ಸಾಮಾನ್ಯ ಜನರೇ ಇರ್ಬೋದು, ಬಹಳ ವೇಗವಾಗಿ ಕಡಿಮೆ ಸಮಯದಲ್ಲಿ ಪಡೆದುಕೊಳ್ಳುವಂತಹ ಒಂದು ಜಾಲತಾಣವಾಗಿದೆ. ಇದಕ್ಕೆ ಲಕ್ಷಾಂತರ ಮಂದಿ, ಕೋಟ್ಯಾನು ಕೋಟಿ ಮಂದಿಗಳು ನೋಂದಾಯಿತರಾಗ್ತಾ ಇದ್ದಾರೆ. ಇದನ್ನು ಮುಂದೆ ಇನ್ನೂ ಡೆವಲಪ್ ಮಾಡಬೇಕು ಅನ್ನೋ ಒಂದು ಅಂಶ ಇವರಲ್ಲಿ ಇದೆ. ಇದನ್ನು ಎರಡು ಸಾವಿರದ ಒಂದರಲ್ಲಿ ಈ ಜಾಲತಾಣವನ್ನು ಕಂಡು ಹಿಡಿದಂಥದ್ದಾಗಿದೆ. ಈ ಅಂತರ್ಜಾಲ ವ್ಯವಸ್ಥೆಯಲ್ಲಿ ಈ ಅಂತರ್ಜಾಲ ವ್ಯವಸ್ಥೆಯು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಬಳಕೆದಾರರನ್ನು ಇದು ಹೊಂದಿದೆ. ಇದಕ್ಕೆ ವಿಕಿಪೀಡಿಯಾ ಅಂತ ಹೇಳ್ತೀವಿ. ಅತಿ ಹೆಚ್ಚು ಬಳಕೆದಾರರನ್ನು ಹೊಂದಿದೆ ಈ ಈ ಜಾಲತಾಣವನ್ನು ವಿಕಿಪೀಡಿಯಾ ಅಂತ ಹೇಳ್ತೀವಿ. ಇದೊಂದು ಉಚಿತ ಅಂತರ್ಜಾಲ ಆಧಾರಿತ ತಾಣವಾಗಿದೆ. ಇದಕ್ಕೆ ಯಾವುದೇ ಕರೆನ್ಸಿ ದುಡ್ಡು ಕಟ್ಟಾಗೋದಿಲ್ಲ. ಯಾವುದೇ ಸಮಯದಲ್ಲಿ ಯಾವುದೇ ವಿಷಯವನ್ನು ನಾವು ಅತೀ ಸರಳವಾಗಿ ಸುಲಭವಾಗಿ ಈ ಕಂಪ್ಯೂಟ್ರು ಅನ್ನೋದು ಗೊತ್ತಿಲ್ಲದೆ ಇರೋರು ಸಹ ಇದರಿಂದ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಇದೊಂದು ವಿಶ್ವಕೋಶದಲ್ಲಿರುವ ಮಾಹಿತಿಯನ್ನು ಬಳಸಬಹುದಾಗಿದೆ. ಜೊತೆಗೆ ಇದನ್ನು ತಿದ್ದಬಹುದು, ತೀಡಬಹುದು, ಹೊಸ ಮಾಹಿತಿಯನ್ನು ಸೇರಿಸಬಹುದು ಅಥವಾ ನಮಗೆ ಬೇಕಾದಂತಹ ವಿಷಯಗಳನ್ನು ಏನು ಪಡ್ಕೋಬಹುದಾಗಿರ್ತದೆ. ಇದಕ್ಕೆ ಸಂಬಂಧಿಸಿದ ಹಲವಾರು ಮಾಹಿತಿಯನ್ನು, ಯಾವುದೇ ಯಾವುದೇ ಹೊಸ ಹೊಸ ವಿಚಾರಗಳನ್ನು ಸಹ ನಾವು ಈ ವಿಕಿಪೀಡಿಯಾಕ್ಕೆ ಈ ವಿಕಿಪೀಡಿಯಾಕ್ಕೆ ನಾವು ಸೇರಿಸಬಹುದಾಗಿರ್ತದೆ. ಇದನ್ನು ಒಂದು ನಿಘಂಟು ಅಂತ ಹೇಳ್ತೀವಲ್ಲ, ಡಿಕ್ಷನರಿ, ಆ ಥರದಲ್ಲೂ ಸಹ ನಾವು ಇದನ್ನು ಉಪಯೋಗಿಸ್ಕೋಬಹುದಾಗಿರ್ತದೆ. ವಿಕಿಪೀಡಿಯಾ ಇದೊಂದು ಸಹಕಾರಯುತ ಕಾರ್ಯಸ್ಥಾನವಾಗಿರುತ್ತದೆ. ವಿಷಯ ವಸ್ತುವನ್ನು ಸಂಗ್ರಹಿಸುವ, ವಿತರಣೆ ಮಾಡುವ, ಮೌಲ್ಯಮಾಪನ ವಿಚಾರಗಳನ್ನು ಸೃಷ್ಟಿಸುವ ಇದು ಒಂದು ಜಾಲತಾಣವಾಗಿದೆ. ಒಂದು ಶ ಯಾವುದೇ ವಿಷಯವನ್ನು ಸೇರಿಸಬಹುದು, ತಿದ್ದಬಹುದು ಅಂತ ಹೇಳಿದೆ. ಅದ್ರ ಜೊತೆಗೆ ಮೌಲ್ಯಮಾಪನವನ್ನು ಸಹ ನಾವು ಮಾಡಬಹುದಾಗಿರ್ತದೆ. ಇದೊಂದು ಉತ್ತಮವಾದ ವಿಚಾರಗಳನ್ನು ಸೃಷ್ಟಿಸುವ ಜಾಲತಾಣವಾಗಿರ್ತದೆ. ಇದು ಪ್ರಸ್ತುತ ಹಲವಾರು ಸಂಪಾದಕರನ್ನು ಹೊಂದಿರ್ತದೆ. ಜೊತೆಗೆ ಇದು ಹಲವಾರು ಮಂದಿ ನೋಂದಾಯಿತರನ್ನು ಸಹ ಇದು ಒಳಗೊಂಡಿದೆ. ಇದರ ಮುಖ್ಯಸ್ಥರು ವಿಕಿಪೀಡಿಯಾ ಫೌಂಡೇಶನ್ ಸಂಸ್ಥಾಪಕರು ಯಾರಪ್ಪ ಅಂದರೆ ಜಿಮ್ ಮತ್ತು ಲ್ಯಾರಿ ಸ್ಯಾಂಜ್ ರವರು. ಇವರಿಬ್ಬರು ಸಹ ಈ ಜಾಲತಾಣದ ಸಂಸ್ಥಾಪಕರಾಗಿರ್ತಾರೆ. ಇದು ಸ್ಥಾಪನೆಗೊಂಡಿದ್ದು ಎರಡು ಸಾವಿರದ ಒಂದು ಜನವರಿ ಹದಿನೈದರಂದು. ಇದು ಸ್ಥಾಪನೆಗೊಂಡಿದ್ದು ಎರಡು ಸಾವಿರದ ಒಂದು ಜನವರಿ ಹದಿನೈದರಂದು. ಸುಮಾರು ಹದಿನೆಂಟು ಮಿಲಿಯನ್ ಲೇಖನಗಳನ್ನು ಇದು ಒಳಗೊಂಡಿದೆ. ಇದು ಪ್ರಪಂಚದ ಹತ್ತು ಉತ್ತಮ ಜಾಲತಾಣಗಳಲ್ಲಿ ಏಳನೇ ಸ್ಥಾನವನ್ನು ಇದು ಪಡೆದುಕೊಂಡಿದೆ. ಸುಮಾರು ಹದಿನೆಂಟು ಮಿಲಿಯನ್ ಲೇಖನಗಳನ್ನು ಒಳಗೊಂಡಿರುವುದರ ಜೊತೆಗೆ ವಿವಿಧ ಭಾಷೆಗಳಲ್ಲಿ ಇದು ಮಾಹಿತಿಯನ್ನು ಪ್ರಕಟಿಸ್ತಾ ಹೋಗುತ್ತದೆ. ಅದರಲ್ಲಿ ಮುಖ್ಯವಾಗಿ ಇಂಗ್ಲೀಷ್ ಇರ್ಬೋದು, Sweden, Cebuano, German, Dutch, French, Russian, Japanese, Spanish ಭಾಷೆಗಳಲ್ಲಿ ಮಾಹಿತಿಯನ್ನು ಆಲ್ರೆಡಿ ಇದು ಒದಗಿಸ್ತಾ ಇದೆ. ಅತಿ ಹೆಚ್ಚು ಇಂಗ್ಲೀಷ್ ಭಾಷೆಯಲ್ಲಿ ಮಾಹಿತಿಯನ್ನು ಒದಗಿಸುವುದರಿಂದ ಇದು ಎರಡು ಸಾವಿರದ ಹದಿನಾಲ್ಕರ ವೇಳೆಗೆ ಹದಿನೆಂಟು ಬಿಲಿಯನ್ ಪುಟಗಳನ್ನು ಹೊಂದಿರುತ್ತದೆ. ಪ್ರತಿ ತಿಂಗಳು ಸುಮಾರು ಐನೂರು ಮಿಲಿಯನ್ ಮಂದಿ ಈ ತಾಣಕ್ಕೆ ಭೇಟಿಯನ್ನು ನೀಡುವುದರಲ್ಲಿ ಇದು ಅತ್ಯಮೂಲ್ಯವಾದ ಹೆಚ್ಚಿನದಾದಂತಹ ಪ್ರಸಿದ್ಧಿಯನ್ನು ದಿನದಿಂದ ಸಮಯ ದಿನದಿಂದ ದಿನಕ್ಕೆ ಪ್ರತಿಯೊಂದು ಕ್ಷಣಕ್ಕೂ ಹೆಚ್ಚಾಗ್ತಾ ಹೋಗ್ತಾ ಇದೆ ಇದು. ಜೊತೆಗೆ ಎರಡು ಸಾವಿರದ ಮಾರ್ಚ್ ಒಂಬತ್ತರಂದು ವಿಕಿಪೀಡಿಯಾ ಫೌಂಡೇಶನ್ ಇಂಗ್ಲಿಷ್ ಭಾಷೆ ಆಧಾರಿತ ಲೇಖನಗಳನ್ನು ನುರಿತ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಪ್ರಕಟಿಸಲು ನ್ಯೂ ಪಿ ಡಿ ಎಂ ಎಂಬ ಹೊಸ ಯೋಜನೆಯನ್ನು ಸಹ ಇದು ಒದಗಿಸುತ್ತದೆ ಅಥವಾ ಆರಂಭಿಸುತ್ತದೆ. ಎಷ್ಟರೊಳಗೆ? ಎರಡು ಸಾವಿರದ ಹದಿನಾಲ್ಕರ ಒಳಗೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಒಂದು ಕೆಲಸ ಕೂಡ ಆಗೋಗಿದೆ ಈಗಾಗಲೇ ಆಲ್ರೆಡಿ. ಅಂದರೆ ಸಂಪನ್ಮೂಲ ವ್ಯಕ್ತಿಗಳಿಂದ ಏನೇನು ವಿಷಯಗಳು ಬೇಕು, ಯಾವುದು ಬೇಡ ಅನ್ನೋದನ್ನು ತೆಗೆದಾಕೋದಂತಾಗಿರ್ಬೋದು, ಫಿಲ್ಟ್ರ್ ಮಾಡೋ ವಿಷಯ ಕೆಲಸಗಳು ಸಹ ಇದರಲ್ಲಿ ಆಗೋಗಿದೆ. ವಿಕಿಪೀಡಿಯಾದಲ್ಲಿರುವ ಮಾಹಿತಿಗಳು ಏನಪ್ಪ ಅಂದರೆ ಇನ್ಫಾರ್ಮೇಷನ್ ಇನ್ ವಿಕಿಪೀಡಿಯಾ. ವಿಕಿಪೀಡಿಯಾದಲ್ಲಿರುವ ಮಾಹಿತಿಗಳು ಹಲವು ಪ್ರಕಾರಗಳಿಂದ ಕೂಡಿದೆ. ಅವುಗಳೆಂದರೆ ಅದರ ಉಪಯೋಗ, ಯೂಸ್ ಆಫ್ ವಿಕಿಪೀಡಿಯಾ. ಯಾವುದೇ ವಿಷಯಕ್ಕೆ ಸಂಬಂಧಿಸಿದ ವೈವಿಧ್ಯಮಯವಾದ ದೃಷ್ಟಿಕೋನ ಆಧಾರಿತ ಮಾಹಿತಿಯನ್ನು ಒದಗಿಸುತ್ತದೆ. ಯಾವುದೇ ಮಾಹಿತಿಯನ್ನು ಪಡೆಯಲು ಯಾವುದೇ ಬೆಲೆಯನ್ನು ನಾವು ತೆರಬೇಕಾಗಿಲ್ಲ. ಹಾಗೆ ಯಾವುದೇ H M H T M L ಮತ್ತು ಇತರ ಪ್ರೋಗ್ರಾಮ್ಗಳಿಂದ ಅಥವಾ ಇತರ ಪ್ರೋಗ್ರಾಮ್ ಭಾಷೆಗಳಿಂದ ನಾವು ಸುಲಭವಾಗಿ ವಿಷಯವನ್ನು ಸ್ವೀಕರಿಸಬಹುದು, ಸಂಕಲನ ಮಾಡಬಹುದು ಮತ್ತು ಭೇಟಿಯನ್ನು ನೀಡಬಹುದು. ಇಲ್ಲಿರುವ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಪಂಚದ ಯಾವುದೇ ವಿದ್ಯಾರ್ಥಿ ಇರ್ಬೋದು, ಶಿಕ್ಷಕ ಇರ್ಬೋದು, ತಮ್ಮ ಅಭಿಪ್ರಾಯಗಳನ್ನು ಸೇರಿಸುವ ಮೂಲಕ ಸಕಾರಾತ್ಮಕವಾಗಿ ಕೆಲಸಗಳನ್ನು ನಾವು ಮಾಡ್ಕೋಬಹುದಾಗಿರ್ತದೆ ಈ ಒಂದು ಜಾಲತಾಣದಿಂದ. ಹಾಗೆ ತಂತ್ರಜ್ಞಾನ ಅರಿಯದ ವ್ಯಕ್ತಿಯೂ ಸಹ ಸುಲಭವಾಗಿ ವಿಕಿಯನ್ನು ಬಳಸಬಹುದಾಗಿರ್ತದೆ. ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಕಡಿಮೆ ವಿಷಯದಲ್ಲಿ ನಾವೇನು ಮಾಡ್ಬೋದು, ವೇಗವಾಗಿ ಮಾಹಿತಿಯನ್ನು ನೀಡಬಹುದಾಗಿರ್ತದೆ ಅಥವಾ ಪಡೆದುಕೊಳ್ಳಬಹುದಾಗಿರ್ತದೆ. ಪ್ರಪಂಚದ ಹಲವು ಭಾಷೆಗಳಲ್ಲಿ ಮಾಹಿತಿಯನ್ನು ಇದು ಒದಗಿಸುತ್ತದೆ. ಮೊದಲೇ ಹೇಳಿದ್ದೆ ನಾನು, ವಿಕಿಯಾದಲ್ಲಿರುವ ಮಾಹಿತಿಯನ್ನು ವಿಕಿಯಾದಲ್ಲಿರುವ ಮಾಹಿತಿಯನ್ನು ಸುಲಭವಾಗಿ ಮುದ್ರಿಸಿಕೊಳ್ಳಬಹುದು. ಚಿತ್ರಸಹಿತ, ಧ್ವನಿರಹಿತ ಮಾಹಿತಿಯನ್ನು ಸಹ ಇದು ಒದಗಿಸುತ್ತದೆ. ಒಂದು ವಿಷಯಕ್ಕೆ ಸಂಬಂಧಿಸಿದ ಅಂಕಿ ಅಂಶಗಳನ್ನು ನವೀಕರಣದ ಮೂಲಕವೂ ಬಿತ್ತರಿಸಬಹುದು. ನವೀಕರಣದ ಮೂಲಕವೂ ನಕ್ಷೆಯಿಂದವೂ ಸಹ ಇದನ್ನು ಬಿತ್ತರಿಸಬಹುದಾಗಿರ್ತದೆ. ಪ್ರಸ್ತುತ ಪಡಿಸುತ್ತಿರುವ ವಿಷಯಗಳ ಲಿಂಕನ್ನು ಸಹ ಇದು ವ್ಯಕ್ತಪಡಿಸುತ್ತದೆ. ಲಿಂಕ್ಗಳು ಸಹ ಇದರಿಂದ ದೊರೆಯುತ್ತದೆ. ನಾವು ಒಬ್ಬರಿಂದ ಒಬ್ಬರಿಗೆ ಶೇರ್ ಮಾಡ್ತೀವಲ್ಲ, ಅದೇ ರೀತಿ ಲಿಂಕನ್ನು ತಗೊಂಡು ಮತ್ತೊಬ್ಬರಿಗೆ ನಾವು ಆ ಲಿಂಕನ್ನು ಕಳಿಸಬಹುದಾಗಿರ್ತದೆ. ಈ ರೀತಿಯಾಗಿ ಗುಣವಾಗಿ ನಾವು ಅಧ್ಯಯನವನ್ನು ನಡೆಸುತ್ತಿರುವ ವಿಷಯಗಳಿಗೆ ಅನುಗುಣವಾಗಿ ಪೂರಕ ಮಾಹಿತಿಯನ್ನು ಇದು ಒದಗಿಸುತ್ತದೆ. ವಿಕಿಯಾದಲ್ಲಿರುವ ಮಾಹಿತಿಯನ್ನು ಇತರೆ ಭಾಷೆಗಳಿಗೆ ತರ್ಜುಮೆ ಮಾಡಿಕೊಳ್ಳಲು ಏನಾಗಿರುತ್ತದೆ, ಅವಕಾಶವಿರುತ್ತದೆ. ಹೀಗೆ ವಿಕಿಪೀಡಿಯಾವು ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಬಳಕೆದಾರರಿಗೆ ತನ್ನದೇ ಆದ ಸೇವೆಯನ್ನು ಒದಗಿಸುವುದರಲ್ಲಿ ದಿನದಿಂದ ದಿನಕ್ಕೆ ಇದರ ಬಳಕೆ ಹೆಚ್ಚಾಗ್ತಾ ಹೋಗುತ್ತಿದೆ. ಜೊತೆಗೆ ಅದರ ತನ್ನದೇ ಸೇವೆಯನ್ನು ಅದು ನಿರ್ವಹಿಸ್ತಾ ಇರುತ್ತದೆ. ಈ ರೀತಿಯಾಗಿ ನಾವು ವಿಕಿಪೀಡಿಯಾವನ್ನು ಬಳಸ್ಕೋಬೋದು. ಹಾಗಾದರೆ ವಿದ್ಯುನ್ಮಾನ ಗ್ರಂಥಾಲಯ, ಇ ಲರ್ನಿಂಗ್ ಇ ಲರ್ನಿಂಗ್ ಅಂತ ಏನು ಹೇಳಿದ್ರೆ ಅಂದರೆ ಮಾಹಿತಿ ಸಂವಹನ ತಂತ್ರಜ್ಞಾನ ಬೆಳೆದು ಅದು ಎಲ್ಲ ಕ್ಷೇತ್ರಗಳಿಗೂ ವ್ಯಾಪಿಸುತ್ತಿದ್ದಂತೆ ಗ್ರಂಥಾಲಯ ಕ್ಷೇತ್ರಕ್ಕೂ ಏನಾಗಿದೆ, ಡೆವಲಪ್ ಆಗಿದೆ, ಅವಲಂಬಿಸಿದೆ. ಅಂದರೆ ಈ ಲೈಬ್ರರಿ ಅನ್ನುವಂಥದ್ದು, ಈ ಲರ್ನಿಂಗ್ ಅಂದರೆ ಕಲಿತಾ ಇರ್ತೀವಿ, ಕಲಿತಾದ್ಮೇಲೆ ಈ ಲೈಬ್ರರಿ ನಮಗೆ ಯಾವ ಪುಸ್ತಕಗಳು ಬೇಕು ಅನ್ನುವಂಥದ್ದು ಸಹ ಇದರಲ್ಲೇ ಸಿಗುತ್ತೆ, ನೆಟ್ಟಲ್ಲೇ ಸಿಗುತ್ತೆ. ಇದನ್ನು ವಿದ್ಯುನ್ಮಾನ ಗ್ರಂಥಾಲಯ ಅಂತ ಹೇಳ್ತೀವಿ. ಯಾವುದೇ ಗ್ರಂಥಾಲಯದಿಂದ ಪಡೆಯುವ ಸೌಲಭ್ಯವನ್ನು ವಿದ್ಯುನ್ಮಾನ ಗ್ರಂಥಾಲಯ ಒದಗಿಸುತ್ತದೆ. ವಿದ್ಯುನ್ಮಾನ ಗ್ರಂಥಾಲಯವು ಒಂದು ವಿಶಿಷ್ಟವಾದ ಗ್ರಂಥಾಲಯವಾಗಿದ್ದು ಇದು ತಂತ್ರಾಂಶ, ಆಧುನಿಕ ಪಠ್ಯ, ಚಿತ್ರ, ಮಾಹಿತಿ, ಶ್ರವ್ಯ ಇತ್ಯಾದಿಗಳನ್ನು ಜೊತೆಗೆ ದೃಶ್ಯ ಮಾಹಿತಿಯನ್ನು ಸಹ ಇದು ಒದಗಿಸುತ್ತದೆ. ಯಾಕೆ ಅಂದರೆ ನಾವು ಅಂತರ್ಜಾಲ ತಾಣದಲ್ಲಿ ನೋಡ್ತಾ ಇರೋದ್ರಿಂದ. ಇದು inter software international repository software ಎಂಬ ತಂತ್ರಾಂಶವು ಗ್ರಂಥಾಲಯದ ಮಾಹಿತಿಯನ್ನು ಹುಡುಕುವ, ಸಂಘಟಿಸುವ ಕಾರ್ಯ ಮಾಡುತ್ತದೆ. ಮೊದಲ ಮೊದಲ ಬಾರಿಗೆ ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪ್ರಾರಂಭಗೊಂಡಿತು. ಇದನ್ನು ಏನು ಹೇಳ್ತೀವಿ ಅಂದರೆ Education Resources Information Centre, Education Resources Information Centre ಅಂತ ಕರಿತೀವಿ ಅಂತ ಗೊತ್ತಾಯ್ತಾ? ವಿದ್ಯುನ್ಮಾನ ಗ್ರಂಥಾಲಯ ಇನ್ ವಿದ್ಯುನ್ಮಾ ವಿದ್ಯುನ್ಮಾನ ಗ್ರಂಥಾಲಯವು ದಾಖಲೆಯನ್ನು ಸಂಗ್ರಹಿಸುವ ಒಂದು ಗ್ರಂಥಾಲಯವಾಗಿದ್ದು ಈ ದಾಖಲೆಗಳು ವಿದ್ಯುನ್ಮಾನ ಮಾದರಿಯಲ್ಲಿರುತ್ತದೆ. ಇದು ಅಂತರ್ಜಾಲದ ಬಳಕೆದಾರರು ನಿಯತಕಾಲಿಕ ಲೇಖನಗಳು, ಪುಸ್ತಕಗಳು, ಸುದ್ದಿಪತ್ರಿಕೆಗಳು, ಚಿತ್ರಗಳು, ಶ್ರವ್ಯ, ಕಡತ, ವಿಡಿಯೋ ಸೇವೆಗಳನ್ನು ಅಥವಾ ಕಡತಗಳನ್ನು ಇದರಲ್ಲಿ ನಾವು ಪಡೆಯಬಹುದಾಗಿರ್ತದೆ. ಇದನ್ನು ವ್ಯಾಖ್ಯಾನಗಳನ್ನ, ಡೆಫಿನೇಷನ್ನ ನೆಕ್ಸ್ಟ್ ತರಗತಿಯಲ್ಲಿ ನೋಡೋಣ. ಇದಿಷ್ಟು ಸಾಕು. ಅಂದರೆ ವಿಕಿಪೀಡಿಯಾ ಅಂದ್ರೇನು, ವಿಕಿಪೀಡಿಯಾದ ಉಪಯೋಗಗಳೇನು ತಿಳಿಸಿದ್ದೀನಿ. ಅದ್ರ ಜೊತೆಗೆ ವಿದ್ಯುನ್ಮಾನ ಗ್ರಂಥಾಲಯ, ಈ ಲೈಬ್ರರಿ ಅಂದ್ರೇನು ಅನ್ನೋದನ್ನು ಅಷ್ಟೇ ಹೇಳಿದ್ದೀನಿ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ ಇದರ ಡೆಫಿನೇಷನ್, ಉದ್ದೇಶಗಳು ಏನು, ವ್ಯಾಖ್ಯಾನಗಳೇನು ಅನ್ನೋದನ್ನ ನೋಡೋಣ. Okay, thank you, thank you very much.